Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತು ನಾನು ನಾನು ನಾನಿರುವುದೇ ನಿನಗಾಗಿ ಸಿನಿಮಾದ ಹಾಡನ್ನು ಒಂದು ಹಾಡು ಹಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆ ಮೇಲೆ ಬಂದಿದೆ. ಈ ಸಿನಿಮಾದ ಒಂದು ಹಾಡನ್ನು ಈಗಾಗಲೇ ನಾನು ಹಾಡಿದ್ದೀನಿ. ಇದು ಎರಡನೆಯ ಹಾಡು. ಹಾಗೆ ಈ ಸಿನಿಮಾದಲ್ಲಿ ಸುಮಾರು ನಾಲ್ಕು ಹಾಡಿದವು, ತುಂಬ ಚೆನ್ನಾಗಿದ್ದವು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದವು. ಇಲ್ಲ, ಈಗ ಎರಡು ಹಾಡು ಹಾಡಿದ್ದೀನಿ. ಓಕೆ, ಎರಡು ಹಾಡನ್ನು ನಾನೀಗ ಹಾಡಿದ್ದೀನಿ. ಇದರಲ್ಲಿ ಆರತಿ ಮತ್ತು ವಿಷ್ಣುವರ್ಧನ್ ಸರ್ ಅಭಿನಯಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸಿನಿಮಾ ಮಾತ್ರ. ಹಾಡು ಕೂಡ ಅಷ್ಟೇ ಒಂದಕ್ಕಿಂತ ಒಂದು ಸೊಗಸಾಗಿದ್ದವು. ಓಕೆ, ಈ ಸಿನಿಮಾದ ಈ ಮೂರನೇ ಹಾಡನ್ನು ನಾನೀಗ ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅನ್ನೋದನ್ನು ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಈ ಸಾಂಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬನ್ನಿ ಈಗ ಈ ಹಾಡು ಯಾವುದು ಅಂತ ನೋಡ್ತಾ ಹೋಗೋಣ. ಕುಂಕುಮವಿರುವುದೇ ಹಣೆಗಾಗಿ, ಅರಳಿದ ಹೂವು ಮುಡಿಗಾಗಿ, ಶುಭ ದಿನ ಕಾದಿದೆ ನಮಗಾಗಿ. ಕುಂಕುಮವಿರುವುದೇ ಹಣೆಗಾಗಿ, ಅರಳಿದ ಹೂವು ಮುಡಿಗಾಗಿ, ಶುಭ ದಿನ ಕಾದಿದೆ ನಮಗಾಗಿ. ನೀನಿರುವೆ ನನಗಾಗಿ, ನಾನಿರುವುದೇ ನಿನಗಾಗಿ. ಕುಂಕುಮವಿರುವುದೇ ಹಣೆಗಾಗಿ, ಅರಳಿದ ಹೂವು ಮುಡಿಗಾಗಿ. ಕೈ ಜಾರಿದ ಮುತ್ತೊಂದು ಕೈ ಸೇರಿತು ತಾ ಬಂದು, ಹೊಸ ಹರುಷ ಪ್ರತಿ ನಿಮಿಷ ಶಾಂತಿ ನೀಡಿತು ನನಗಿಂದು. ನಿನಗಾಸರೇ ನಾನಾಗಿ, ನನ್ನ ಕೈ ಸೇರೇ ನೀನಾಗಿ, ಹೊಸ ಕನಸು ನನಸಾಗಿ, ಬಾಳು ಹೊನ್ನಿನ ಕಡಲಾಗಿ, ಹೊಸತನ ಕಾಣುವ ಹಾಯಾಗಿ. ಕುಂಕುಮವಿರುವುದೇ ಹಣೆಗಾಗಿ, ಅರಳಿದ ಹೂವು ಮುಡಿಗಾಗಿ, ಶುಭ ದಿನ ಕಾದಿದೆ ನಮಗಾಗಿ. ನೀನಿರುವೆ ನನಗಾಗಿ, ನಾನಿರುವುದೇ ನಿನಗಾಗಿ. ನನ್ನಾಸೆಯ ಹೂವಾಗಿ, ನನ್ನೊಲವಿನ ಜೇನಾಗಿ, ಜೊತೆಯಲ್ಲೇ ಒಂದಾಗಿ, ಇಂದು ನೀನಿರು ಸುಖವಾಗಿ. ನಾ ನೋಡುವ ಕಣ್ಣಾಗಿ, ನಾ ಹಾಡುವ ಹಾಡಾಗಿ, ಬಾಳಿನಲಿ ಬೆಳಕಾಗಿ, ಸೇರು ನನ್ನಲಿ ಹಿತವಾಗಿ, ಹೊಸತನ ಕಾಣುವ ಹಾಯಾಗಿ. ಕುಂಕುಮವಿರುವುದೇ ಹಣೆಗಾಗಿ, ಅರಳಿದ ಹೂವು ಮುಡಿಗಾಗಿ ಶುಭ ದಿನ ಕಾದಿದೆ ನಮಗಾಗಿ. ನೀನಿರುವೆ ನನಗಾಗಿ, ನಾನಿರುವುದೇ ನಿನಗಾಗಿ. ಕುಂಕುಮವಿರುವುದೇ ಹಣೆಗಾಗಿ ಅರಳಿದ ಹೂವು ಮುಡಿಗಾಗಿ ಶುಭ ದಿನ ಕಾದಿದೆ ನಮಗಾಗಿ. ನೀನಿರುವೆ ನನಗಾಗಿ, ನಾನಿರುವುದೇ ನಿನಗಾಗಿ.